ನಾಳೆಯಿಂದ ಇತಿಹಾಸ ಪುಟ ಸೇರಲಿದೆ ಬಿಬಿಎಂಪಿ. ಬಿಬಿಎಂಪಿ ಬದಲು ಜೆಬಿಇ ನಾಳೆಯಿಂದ ಅಸ್ತಿತ್ವಕ್ಕೆ. ಜೆಬಿಇ ಐದು ಹೊಸ ಪಾಲಿಕೆ ನಾಳೆಯಿಂದ ಪ್ರಾರಂಭ. ಐದು ಪಾಲಿಕೆಗೆ ಯಾರ್ಯಾರು ಆಗ್ತಾರೆ ಕಮಿಷನರ್? ಬೃಹತ್ ಪಾಲಿಕೆ ಕಮಿಷನರ್ ಆಗಲು ಐಎಎಸ್ಗಳ ಕಸರತ್ತು. ಐದು ಪಾಲಿಕೆಗೆ ಕಾರ್ಯದರ್ಶಿ ಶ್ರೇಣಿಯ ಐದು ಐಎಎಸ್ಗಳ ನೇಮಕ. ಬೆಂಗಳೂರು ಕೇಂದ್ರ, ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಕ್ಷಿಣ ಪಾಲಿಕೆ ನಾಳೆಯಿಂದ ಅಸ್ತಿತ್ವಕ್ಕೆ. ಐದು ಪಾಲಿಕೆಗೆ ಹಿರಿಯ ಐಎಎಸ್ ಕೇಡರ್ನ ಆಯುಕ್ತರ ನೇಮಕ. ಇಂದು ಸಂಜೆಯೊಳಗೆ ಐದು ಪಾಲಿಕೆಗೆ ಆಯುಕ್ತರ ನೇಮಿಸಿ ಆದೇಶ. ಪಾಲಿಕೆಗೆ ಆಯುಕ್ತರ ಹುದ್ದೆಗೆ ತೀವ್ರ ಪೈಪೋಟಿ ನಡೆಸ್ತಾ ಇರುವಂತಹ ಐಎಎಸ್ಗಳು. ಹೊಸ ಅಧಿಕಾರಿಗಳನ್ನ ಆಯುಕ್ತರ ನೇಮಕಕ್ಕೆ ಮುಂದಾಗಿರುವಂತಹ ಸರ್ಕಾರ ಜೆಬಿಎ ಮುಖ್ಯ ಆಯುಕ್ತರಾಗಿ ಮಹೇಶ್ವರ ರಾವ್ ಅವರು ಮುಂದುವರಿಯುವ ಸಾಧ್ಯತೆ.
ಇದು ಏನಾದರೂ ಜನರು ಏನಾದರೂ ಇದರ ಬಗ್ಗೆ ಅವರು ಏನಾದರೂ ಹೇಳಿದರೆ ಅಥವಾ ಖಂಡಿತ ಸರ್ಕಾರ ಗಮನಕ್ಕೆ ತರ್ತೇವೆ.
ಸರ್ಕಾರಕ್ಕೆ ಏನೋ ಪ್ರಸ್ತಾವನೆ ಕೊಡ್ತೀರಾ ಸರ್?
ಅದು ಸದ್ಯಕ್ಕೆ ನಾವು ಮಾಡಲ್ಲ. ಇಷ್ಟುವರೆ ನಮಗೆ ಏನು ನೋಟಿಫಿಕೇಶನ್ ಇದ್ರ ಬಗ್ಗೆ ಏನಾದರೂ ರೆಪ್ರೆಸೆಂಟೇಷನ್ ಬಂದಿಲ್ಲ. ಅವರು ಮನವಿ ಮಾಡಿದರೆ ನಾವು ಸರ್ಕಾರ ಗಮನಕ್ಕೆ ತರ್ತೀವಿ. ಅಥವಾ ಸರ್ಕಾರ ಏನು ಜಿಬಿಎದು ಏನು ಸಮಿತಿ ಇದೆ, ಅದರಲ್ಲಿ ಸಹ ಇದರ ಬಗ್ಗೆ ಏನಾದ್ರು ಚರ್ಚೆ ಮಾಡಲಿಕ್ಕೆ ಅವಕಾಶ ಇದ್ರೆ ನಾವು ಖಂಡಿತ ಮಾಡ್ತೀವಿ. ಬೇರೆ ಇಷ್ಟೇ ಸದ್ಯಕ್ಕೆ. We are very well prepared as of now ನಮ್ಮ.
sir, ಈ ವರ್ಗಾವಣೆ ಸರ್, ಈಗ ಸದ್ಯಕ್ಕೆ ಯಾವ ರೀತಿ ಮಾಡ್ತಾ ಇದ್ರು? ಅಂದ್ರೆ ಇಲ್ಲಿನ ಹೆಡ್ ಆಫೀಸಲ್ಲಿ ಇರುವಂಥದ್ದು.
ಸಿ, ಇದು ಏನು ಅಂತ ಹೇಳಿದ್ರೆ, ಒಂದು ವಿಭಜನೆ ಆಗಿಬಿಟ್ಟು ಬೇರೆ ಬೇರೆ ಕಾರ್ಪೊರೇಷನ್ಸಿಗೆ ಹೋಗ್ತಾ ಇದೆ. ನಾವು ಚರ್ಚೆ ಮಾಡಿದ ಪ್ರಕಾರ ಸದ್ಯಕ್ಕೆ ಇಮಿಡಿಯೇಟ್ಲಿ ಎಲ್ಲ ಆಫೀಸಿಂದ ಚಾರ್ಜ್ ತಗೊಂಡ್ಬಿಟ್ಟು ಸಂಬಂಧಪಟ್ಟ ಕಾರ್ಪೊರೇಷನ್ ಅವರು ಕೆಲಸ ಮಾಡ್ತಾರೆ. ಆದರೆ ಅದರದ್ದು ಆಫೀಸ್ನಲ್ಲಿ ಇರ್ತಕ್ಕಂಥ ಫೈಲ್ಗಳು ಏನಾದರೂ ಪೂರ್ತಿಯಾಗಿ ಕೆಲಸ ಇದ್ದರೆ ಅದು ಟ್ರಾನ್ಸ್ಫರ್ ಮಾಡಬೇಕು. ಅರ್ಧಕ್ಕೆ ಏನಾದರೂ ಕೆಲಸ ನಿಂತಿದ್ರೆ ಸಂಬಂಧಪಟ್ಟ ಕಾರ್ಪೊರೇಷನ್ನೇ ಮುಂದುವರಿಸಬೇಕು. ಅದಕ್ಕೆ ಏನೆಲ್ಲ ವಿಧಿವಿಧಾನಗಳು ಇರ್ತದೆ, ಅದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ ಹಾಗೂ ಮುಂದಿನ ಆದೇಶ ಮಾಡ್ತೇವೆ.
ಈ ಹೊಸ ಸಾಫ್ಟ್ವೇರ್ ಏನೋ ಮಾಡ್ತಾ ಇದ್ದೀರಾ ಸರ್ ಈಗ ಜಿಬಿಐಗೆ, ಅಂದ್ರೆ ಬಿಲ್ಗಳಿಗೆ?
ಇಲ್ಲ, ಬಿಲ್ಲಿದು ಏನು ಅಷ್ಟು ಸಮಸ್ಯೆ ನಾವು ಕ್ರಿಯೇಟ್ ಮಾಡ್ತಿಲ್ಲ. ಯಾಕಂದ್ರೆ ಅದರ ಬಗ್ಗೆ ಟ್ವೀಕಿಂಗ್ ಮಾಡಿದರೆ ಸಾಕು.
ಅಂದ್ರೆ ಈಗ ಬಾಕಿ ಇರುವಂತಹದ್ದು ಗುತ್ತಿಗೆದಾರರಿಗೆ ಹೆಂಗೆ ಅದನ್ನು?
ಅದೇ ನಾನು ಹೇಳಿದೆ, ಒಂದು ಗುತ್ತಿಗೆ ಯಾವ ಕೆಲಸ ಪೂರ್ತಿಯಾಗಿದೆ ಅದು ಒಂದು ಟೈಪು ನಾವು ಹ್ಯಾಂಡಲ್ ಮಾಡ್ತೀವಿ. ಯಾವೆಲ್ಲ ಅರ್ಧ ಅರ್ಧ ಇದೆ ಅದನ್ನ ಫೈಲ್ಸ್ ಟ್ರಾನ್ಸ್ಫರ್ ಮಾಡಬೇಕು ಮತ್ತೆ ಸಂಬಂಧಪಟ್ಟ ಕನ್ಸರ್ನ್ ಡಿವಿಷನ್ಸು ಅವರ ಕೆಲಸ ಮುಂದುವರೆದು. ಸದ್ಯಕ್ಕೆ ಏನೆಲ್ಲ ಆನ್ ಗೋಯಿಂಗ್ ವರ್ಕ್ಸ್ ಇದೆ, ಯಾರನ್ನ ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಡಿವಿಷನ್ ಅವರು ಅದೇ ಕಾರ್ಪೊರೇಷನ್ ಮುಂದುವರಿಸಬೇಕು ಅಂತ ಹೇಳಿ ನಮ್ಮ ಯೋಚನೆ ಇದೆ. ಮಾತ್ರ finally it depends on the notification. ಸರ್ಕಾರಕ್ಕೆ ಏನು ತೀರ್ಮಾನ ಮಾಡ್ತಾರೆ, ನಾವು ಪ್ರಸ್ತಾವನೆ ಸಲ್ಲಿಸಿ ಅವರು ಅಸೆಟ್ಸ್ ಮತ್ತೆ ಲೈಬಿಲಿಟೀಸ್ ಏನಿದೆ ಸರ್ಕಾರ ನೋಟಿಫಿಕೇಶನ್ ಆಧಾರದ ಮೇಲೆ ಮುಂದುವರಿಸ್ತದೆ.
It is like this. As of now, there will be a division of existing budget because it has already been finalized. After that, if they want to submit a revised supplementary budget or revised budget, some the corporations can do it.
ಅಂದ್ರೆ ಹೆಂಗ್ ಮಾಡ್ತೀರಿ ಸರ್ ಈ ಬಜೆಟ್ ಎಲ್ಲ ಐದು ಇದಕ್ಕೂ ಹಂಚ್ತೀರಾ?
ಅದು ನಾವು ಹಂಚಲಿಕ್ಕೆ ಖಂಡಿತ ಹಂಚ್ತೇವೆ, because ಏನು ವರ್ಕ್ಸ್ ಇದೆ, there is an approved budget. So ನಾವು because in mid ಇಯರ್ನಲ್ಲಿ ನೋಟಿಫಿಕೇಶನ್ ಬಂದಿರ್ತಾ ಇಲ್ಲ, the approved budget will be divided corporation wise and given to.
Sir, pot holes ಕೆಲವು 264 ಪಾಟ್ ಹೋಲ್ಸ್ ಏನಾದರೂ ಇರ್ರಿಪೇರಬಲ್ ಅಂತ ಏನಾದರೂ ಡಿಕ್ಲೇರ್ ಮಾಡಿದ್ರು?
ಇರ್ರಿಪೇರಬಲ್ ಅಂತ ಹೇಳಿಬಿಟ್ರೆ ಬೇರೆ ಥರ ಟ್ರೀಟ್ಮೆಂಟ್ ಮಾಡಬೇಕು. ಅದಕ್ಕೆ ಸೆಪರೇಟ್ ಎಸ್ಟಿಮೇಟ್ ಮಾಡಿ ಕ್ರಮ ತಗೊಳ್ಬೇಕು. ಅದನ್ನು ರಿಪೇರ್ ಮಾಡಬೇಕಾದ್ರೆ ರೀಲೇ ಮಾಡಬೇಕು ಅಥವಾ ಕಂಪ್ಲೀಟ್ ತೆಗೆಸಿ ಅದರ ಮೇಲೆ ಇನ್ನೊಂದು ಲೇಯರ್ ಸಪರೇಟ್ ಏನು ಸ್ಟ್ರಕ್ಚರ್ ಬಿಲ್ಡಪ್ ಮಾಡಿಬಿಟ್ಟು ನಾವು ಮಾಡಬೇಕಾಗ್ತದೆ. ರೋಡ್ ಲೇಯರ್ಸನ್ನು ಬಿಲ್ಡಪ್ ಮಾಡಿ ಅದರ ಬಗ್ಗೆ ಮುಂದೆ ಕೆಲಸ ಮಾಡಬೇಕು.
ಡಿಕ್ಲೇರ್ ಮಾಡಿದ್ರೆ ಸರ್, ಎಲ್ಲೆಲ್ಲಿ ಯಾವ್ಯಾವ ಕಡೆ ಇದೆ ಅಂತ ಅದನ್ನು?
ಡಿಕ್ಲೇರ್ ಮಾಡಿ ನಾವು ಅನಾಲಿಸಿಸ್ ಮಾಡಿ ನಾವು ಹೇಗೆ ಡಿಕ್ಲೇರ್ ಮಾಡ್ತೀವಿ?
I mean
in the sense, ಅವರು ಐಡೆಂಟಿಫಿಕೇಶನ್ ಮಾಡಿದ್ದಾರೆ. ನಮ್ಮ ಜನರು ಹೋಗ್ಬಿಟ್ಟು ಅದನ್ನು ನೋಡಿದ್ದಾರೆ. ಅದರ ಪ್ರಕಾರ ಅವರು ಅವರ ವರದಿ ಪ್ರಕಾರ ಇದನ್ನ ಪಕ್ಕ ಟ್ರೀಟ್ಮೆಂಟ್ ಮಾಡಬೇಕು, ಅದೇ ರೀಲೇ ಮಾಡಬೇಕಾಗ್ತದೆ, ರೀಲೇ ಮಾಡಬೇಕು.
ಯಾವ ಭಾಗದಲ್ಲಿ ಜಾಸ್ತಿ ಇರೋದು ಸರ್ ಆ ಥರ? ಯಾವ ಕಡೆ ಜಾಸ್ತಿ ಇರೋದು ಆ ಥರ ಏನಾದರೂ?
Off hand I cannot tell you, but it will be across all.
Yes.
We find that outer ಏರಿಯಾಸ್ನಲ್ಲಿ ಸ್ವಲ್ಪ ರೋಡ್ದು ಕೆಲಸ ಅಥವಾ work should be little more ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.
Okay.
ಅಂದರೆ ಏನು ಹೊಸ ಐದು ಕಾರ್ಪೊರೇಷನ್ಸ್ ಇದೆಲ್ಲ ಕೋರ್ ಏರಿಯಾ ಬಿಟ್ಟು ಅದರಲ್ಲಿ ಸ್ವಲ್ಪ ಜಾಸ್ತಿ.
Okay.
Sir, 690 crore ಕೊಟ್ಟಿದ್ದೀವಿ. How much percentage of work completed?
ಯಾವುದು?
690 crore grant ಕೊಟ್ಟಿದ್ದೀವಿ.
690
Black topping.
Grant ಎಷ್ಟಿದೆ ಅದು ಸ್ವಲ್ಪ ನಾನು ತಿಳ್ಕೊಂಡು ಹೇಳ್ತೀನಿ.
Sir, another one, Hoodi flyover bearings ಕಟ್ಟಾಗಿದೆ ಅಂತ ರೈಲ್ವೇಸ್ ಅವ್ರು ಹೇಳಿದ್ರು. ಬೇರಿಂಗ್ಸ್ ಇನ್ನೂ ರಿಪೇರಿ ಮಾಡಿಲ್ಲ.
ಹೂಡಿ ಫ್ಲೈಓವರ್ ಅದು it will come to PWD.
ಹೂಡಿ ಫ್ಲೈಓವರ್. ಅಲ್ಲ, comes to BBMP.
I will just check it out. Hoodi flyover ನಾನು ಇಮಿಡಿಯೇಟ್ಲಿ ಪರಾಮರ್ಶೆ ಮಾಡ್ತೀನಿ.
ಸರ್, ಪುಲಕೇಶಿ ನಗರದಲ್ಲಿ ಕಾಂಪ್ಲೆಕ್ಸ್ಗೆ ಒಂದಿಷ್ಟು ಜನ ವ್ಯಾಪಾರಸ್ಥರನ್ನ ಶಿಫ್ಟ್ ಮಾಡಿದ್ರು. ಬಟ್ ಅವರಿಗೆ ಮೊದಲು 900, 1000 ರೂಪಾಯಿ ಬಾಡಿಗೆ ಇದೆ, ಈಗ 13,000 ಕಟ್ತಾ ಇದ್ದಾರೆ. ಮತ್ತು GST plus.
ಹೌದು.
ಮತ್ತೆ ಪಾರ್ಕಿಂಗ್ ಕೂಡ ಇಲ್ಲ, ಮೂಲ ಸೌಕರ್ಯ ಇಲ್ಲ. ಒಂದು ರೀತಿಯಲ್ಲಿ ಅವರು ಅಳಲು ತೋರಿಸ್ಕೊತಿದ್ದಾರೆ, ಸರಿಯಾಗಿ ವ್ಯಾಪಾರ ಆಗ್ತಿಲ್ಲ, ಈ ಥರ ಆಗ್ತಿದೆ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ?
See, ಇದು ಒಂದು ವೇಳೆ ತಾವು ಅರ್ಥ ಮಾಡಬೇಕು, ಎಲ್ಲರೂ ರೋಡ್ ಸೈಡ್ನಲ್ಲಿ ಇದ್ದೀವಿ. ರೋಡ್ ಸೈಡ್ನಲ್ಲಿ ಇದ್ದು 8 ವರ್ಷ 10 ವರ್ಷದಲ್ಲಿ ರೋಡ್ ಸೈಡ್ ನಾವು ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಟಿದ್ದೀವಿ. ಅವ್ರ ಜೊತೆಗೆ ಚರ್ಚೆ ಮಾಡಿಬಿಟ್ಟೆ ನಾವು ಫಿಕ್ಸ್ ಮಾಡಿದ್ದೀವಿ. ಅಟ್ಲೀಸ್ಟ್ ಈಗ ಏನು ಮಾರಾಟ ಆಗ್ತಾ ಇದೆ ರೋಡ್ ಸೈಡ್ನಲ್ಲಿ ಆಗ್ತಾ ಇಲ್ಲ. ಹಾಗೂ ಇದು ಒಂದು ಮಾರ್ಕೆಟ್ನಲ್ಲಿ ಬಿಕಮ್ ಒಂದು ಮಾದರಿಯಾಗಿ ನಾವು ಮಾಡಿದ್ದೇವೆ. ಹೇಗೆ ನಾವು ಹಳೇ ಮಾರ್ಕೆಟ್ನಲ್ಲಿ ಜನರನ್ನ ಶಿಫ್ಟ್ ಮಾಡಲಿಕ್ಕೆ ಮತ್ತೆ ಏನು ಕ್ರಮ ಮಾಡ್ಬೋದು? ಯಾಕಂದ್ರೆ ಇಷ್ಟು ವರ್ಷದಿಂದ ಅದು ಕಂಪ್ಲೀಟೇ ಆಗಿರಲಿಲ್ಲ. ಸೊ ಈಗೆಲ್ಲ ಶಿಫ್ಟ್ ಮಾಡಿದ್ದೇವೆ. ಏನಾದರೂ ಸಮಸ್ಯೆ, ಇಂಡಿವಿಜುವಲ್ ಆಗಿ ಸಮಸ್ಯೆಗಳಿದ್ದರೆ ಖಂಡಿತ ಅದನ್ನು ಸಾರ್ಟ್ ಔಟ್.
ಹಾಗೆ ಸರ್, ಫುಟ್ಪಾತ್ ಸಿಕ್ಕಾಪಟ್ಟೆ ಎಲ್ಲ ಹೆಚ್ಚಿನ ಕಡೆ ಫುಟ್ಪಾತ್ ಎಲ್ಲ ಮಾರಾಟ ಮಾಡ್ತಿರ್ತಾರೆ ವ್ಯಾಪಾರಸ್ಥರು. ಅವ್ರಿಗೆಲ್ಲದೂ ಮುಂದಿನ ದಿನಗಳಲ್ಲಿ ಇದೇ ಥರ ಏನಾದರೂ ಮಾಡ್ತೀರಾ?
This was a special case, ಯಾಕಂದ್ರೆ ಒಂದು ಮಾರ್ಕೆಟ್ ಇತ್ತು. ಮಾರ್ಕೆಟ್ನ ರೀಬಿಲ್ಡ್ ಮಾಡಿ ನಾವು ಅವರನ್ನು ಶಿಫ್ಟ್ ಮಾಡಿಸ್ಬಿಟ್ಟು ವಾಪಸ್ ಮಾರ್ಕೆಟಿಗೆ ವಾಪಸ್ ಹಚ್ತೇವೆ. We are giving a huge rebate from what ನಾವು ಆಕ್ಷನ್ ಮಾಡಿದ ರೇಟಿಂದ ನಾವು ಕನಿಷ್ಠ 40% ಕೊಡ್ತಾ.